ಜನಸ್ಪಂದನ ಸಭೆಗೆ ತಡವಾಗಿ ಬಂದ ಅಧಿಕಾರಿಗೆ ಹಾರ ಹಾಕಿ ಸ್ವಾಗತ ಆರೋಗ್ಯ ಇಲಾಖೆ ಅಧಿಕಾರಿಗೆ ಹಾರ ಹಾಕಿ ಸ್ವಾಗತಿಸಿದ ಶಾಸಕ ಬಾಲಕೃಷ್ಣ ಇಂದು ಬಿಡದಿ ಹೋಬಳಿಯ ಬೈರಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನಸ್ಪಂದನ ಸಭೆ ನಡೆಸಿದ ಶಾಸಕ ಸಭೆಗೆ ತಡವಾಗಿ ಬಂದ ಆರೋಗ್ಯ ಇಲಾಖೆ ಅಧಿಕಾರಿಗೆ ತರಾಟೆ ಮಾನ ಮರ್ಯಾದೆ ಇರಬೇಕು ನಾವೇನು ಕಡಲೆಕಾಯಿ ಕೀಳೋಕೆ ಬಂದಿದ್ದೇವಾ ಜನ ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋದು ಯಾರು ಎಂದು ಕಿಡಿಕಾರಿದ್ರು ಅಧಿಕಾರಿಗೆ ಹಾರ ಹಾಕಿ ಇದನ್ನ ಅವಮಾನ ಎಂದು ತಿಳಿಬೇಡಿ ನಿಮ್ಮ ಕರ್ತವ್ಯ ಸರಿಯಾಗಿ ನಿರ್ವಹಿಸಿ ನಮಗೇನು ಬೇರೆ ಕೆಲಸ ಇಲ್ಲದೆ ಇಲ್ಲಿಗೆ ಬಂದಿಲ್ಲ ಎಂದು ತರಾಟೆ ತೆಗೆದುಕೊಂಡ ಶಾಸಕ ಆಗ್ರೆ ವೆಲ್ಕಮ್ ಮಾಡ್ರಿ ಇಲ್ಲೇ ಬಂದಿರೋಕೆ ಬೇಗ ಬಂದಿರೋ ಪ್ಲೇಗ್ರೌಂಡ್ ಬಂದಿರೋ ವೆಲ್ಕಮ್ ಮಾಡ್ರಿ ಹೋಮಾನ ತಿಳ್ಕೊಬೇಡಿ ಇದನ್ನ ನಿಮ್ ಕರ್ತವ್ಯ ಇದು ಇಲ್ಲಿ ಅಧಿಕಾರಿಗಳು ಯಾಕ್ ಮಾಡಿತ್ತು ನಾವು ನಮ್ಗೆ ಟೈಮ್ ಇಲ್ಲ ನಮ್ಗೆ ಪುರ್ಸತ್ತಿಲ್ಲ ಅಂತ ನಮ್ಗೆ ಬೇರೆ ಕೆಲಸ ಇಲ್ಲ ಅಂತ ಸಾರ್ವಜನಿಕರು ಕಂಪ್ಲೇಂಟ್ ಕೊಡ್ತಾರೆ ಅವಾಗ ನಾವು ಬಂದಿದ್ದು ಕೇಳಿದಾಗ ಸಮಸ್ಯೆಗಳು ಇಲ್ಲಿ ಬಗೆ ಇರ್ತವೆ ಕುದೋಳಿ ದಯಮಾಡಿ ಇನ್ಮೇಲೆ ಎಲ್ಲ ಅಧಿಕಾರಿಗಳು ಈ ತಿಳಿ ಬಿಹೇವ್ ಮಾಡಿದ್ರೆ ಇದೇ ತರ ಉತ್ತರ ಕೊಡ್ತೀವಿ ಅಧಿಕಾರಿಗಳಿಗೆ ನಿಮ್ ಕೆಲಸ ನೀವು ಮಾಡಿ ಪ್ರಾಮಾಣಿಕವಾಗಿ ಎಲ್ರು ತುಂಬಾ ಬಿಡದಿ ಹೋಬಳಿನಲ್ಲಿ ಮೇಡಮ್ ತಹಸೀಲ್ದಾರ್ ಮತ್ತೆ ಇಬ್ರು ಇದರ ತುಂಬಾ ಸಮಸ್ಯೆಗಳಿದಾವೆ ನೀವು ಅವರು ಆದಷ್ಟು ನೀವೇನೆ ಪಂಚಾಯತಿಗಳ್ ಬಂದು ಭೇಟಿ ಮಾಡಿ ನೀವೇ ನಾನ್ ಬಾಲ್ ಎಂ ಎಲ್ ಎನೆ ಬಂದು ಮಾಡ್ಬೇಕು ಗ್ರಾಮ ಸಭೆ ಅಂತ ಏನಿಲ್ಲ ಸಮಸ್ಯೆಗಳ್ ಮೀಟಿಂಗ್ ಕರೆದು ನೀವೇನೆ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ಬೇಕು ನೀವು ಅಷ್ಟೇ ತಹಸೀಲ್ದಾರ್ ಅಷ್ಟೇ ವಿಶೇಷವಾಗಿ ಬಿಡದಿ ಹೋಗ್ಬಿಡಿ ಕಾರಣ ಏನು ಅಂತಂದ್ರೆ ಇನ್ ಸ್ವಲ್ಪ ಬೆಂಗಳೂರಿಗೆ ಹತ್ರ ಇರೋದ್ರಿಂದ ಬೇಗ ಬೆಳೀತಾ ಇದೆ ಇದು ಬಿಡದಿ ಹೋಗ್ಲಿ ಇಲ್ಲಿ ಸಮಸ್ಯೆಗಳು ಸರಮಾಲಗಳು ಜಾಸ್ತಿ ನೂರೆಂಟು ಸಮಸ್ಯೆಗಳಿವೆ ಆದ್ರೆ ಕಾನೂನು ಬದ್ಧವಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಆದಷ್ಟು ಬಗೆಹರಿಸ್ಕೊಡಿ ಇಲ್ಲಿ ಎಲ್ರಿಗೂ ಕಂಪ್ಲೇಂಟ್ ಏನು ಅಂತಂದ್ರೆ ರಿಯಲ್ ಎಸ್ಟೇಟ್ ಅವ್ರ್ಗ ಅನುಕೂಲ ಆಯ್ತಾರೆ ಸಾರ್ವಜನಿಕರಿಗೆ ಅನುಕೂಲ ಆಗಲ್ಲ ಅಂತಕ್ಕಂಥ ಭಾವನೆ ಹೋಗ್ಬೇಕು ಸಾರ್ವಜನಿಕರಿಂದ ಅವ್ರ ಕೆಲಸನ ಮಾಡ್ಕೊಡಿ ಅವ್ರು ಮಾಡಬಾರ್ದು ಅಂತ ನಾನು ಹೇಳಲ್ಲ ಆದ್ರೆ ಮೊದಲು ನಮ್ ಬಡವ್ರ ಕೆಲಸ ಮಾಡಿ ಸಮ ಸ್ಥಳೀಯವಾಗಿರ್ತಕ್ಕಂಥವ್ರು ಕೆಲಸ ಮಾಡಿ ದಯಮಾಡಿ ನಿಮ್ ನಿಮ್ ಕೆಲಸ ನೀವು ಮಾಡ್ಬೇಕು ಈಗೇನು ಅರ್ಜಿ ಕೊಟ್ಟಿದೀರಲ್ಲ ಅರ್ಜಿಗಳನ್ನ ನಾಳೆ ಅಥವಾ ನಾಳೆದು ಇನ್ನು ಇನ್ನೆರಡರಿಂದ ಮೂವತ್ತಿನ ಇಲ್ಲೇ ಗ್ರಾಮ ಸಭೆ ಮಾಡ್ತೀನಿ ಈ ಗ್ರಾಮ ಸಭೆ ಅರ್ಜಿಗಳು ನಾಳೆ ಅಥವಾ ನಾಳೆ ನಿಮ್ಗೆ ಗೊತ್ತೇ ನೀವೇ ಇದಕ್ಕೆ ಪರಿಹಾರ ಹುಡುಕಿ ನೀವೇ ಉತ್ತರ ಕೊಡ್ಬೇಕು ಆಮೇಲೆ ಇಲ್ಲಿ ಬಂದಿರ್ತಕ್ಕಂಥದು ಇನ್ನೊಂದು ಮಾಡಂಗಿಲ್ಲ ಇನ್ನೊಂದು ಸಭೆಗೆ ಆಯ್ತಲ್ಲ ಎಲ್ರು ನಿಮ್ಗೆ ಏನಾರ ಸಮಸ್ಯೆ ಇದ್ದರೆ ಸರ್ಕಾರ ಮಟ್ಟದಲ್ಲಿ ಬಗೆಹರಿಲಿಲ್ಲ ಅಂತಂದ್ರೆ ನನ್ನ ಹತ್ರ ಬಂದ್ ಚರ್ಚೆ ಮಾಡ್ಬೇಕು ನೀವು ಇದು ಸರ್ಕಾರ ಮಟ್ಟದಲ್ಲಿ ಆಯ್ತಾ ಇಲ್ಲ ನೀವು ಮಾಡ್ಕೊಡ್ಬೇಕು ಅಂತ ನಾನ್ ಸಂಬಂಧಪಟ್ಟಂತ ಮಂತ್ರಿಗಳ ಹತ್ರನೂ ಸಂಬಂಧಪಟ್ಟಂತ ಅಧಿಕಾರಿಗಳ ಹತ್ರನ ಮಾತಾಡಿ ಬಗೆಹರಿಸ್ಕೊಡ್ತೀನಿ ಅದರಿಂದ ದಯಮಾಡಿ ಗ್ರಾಮ ಸಭೆಗಳು ಕಾಟಾಚಾರಕ್ಕೆ ಆಗದ್ ಬೇಡ ಗ್ರಾಮ ಸಭೆಗಳ ಮೇಲೆ ಜನಗಳಿಗೆ ವಿಶ್ವಾಸ ಬರಬೇಕು ಗೌರವ ಬರಬೇಕು ಆ ರೀತಿ ನಾವು ಕೆಲಸ ಕಾರ್ಯಗಳನ್ನ ಎಲ್ಲರೂ ಮಾಡಕ್ ಆಗಲ್ಲ ಈಗ ಎಷ್ಟೋ ಕಡೆ ನಮ್ಗೆ ರೋಡ್ಗಳು ಮಾಡ್ಕೊಡಿ ಚರಂಡಿ ಮಾಡ್ಕೊಡಿ ಅಂತ ಕೊಡ್ತಾರೆ ನಮ್ಮ ಅನುದಾನದ ಲಭ್ಯತೆಗೆ ಮೇಲೆ ಮಾಡ್ಕೊಡ್ತೀವಿ ವಿಶೇಷವಾಗಿ ಸಮಸ್ಯೆ ಇರ್ತಕ್ಕಂಥ ಕಡೆ ನಾವು ಬಗೆಹರಿಸ್ರೆ ನಿಮ್ಮ ಕೆಲಸ ತಹಶೀಲ್ದಾರ್ ಕೆಲಸ ಇವ್ ಕೆಲಸ ಇದು ಪ್ರಮುಖವಾಗಿ ಖಾತೆ ಬದಲಾವಣೆ ಮಾಡೋದು ಅದಕ್ಕೆ ಅದಕ್ಕೊಂದು ಪರಿಹಾರ ನೀವು ಕೂತ್ಕೊಂಡು ಚರ್ಚೆ ಮಾಡಿ ನನ್ನ ಹತ್ರ ಬಂದು ಚರ್ಚೆ ಮಾಡಿ ಪರಿಹಾರ ಹುಡ್ಕೊಂಡು ಎಲ್ಲರಿಗೂ ಪರಿಹಾರ ಇದೆ ಪರಿಹಾರ ಇದ್ದ ಸಮಸ್ಯೆ ಇಲ್ಲ ಬೋಗಸ್ ಆಗಿರ್ತಕ್ಕಂಥವ್ರಿಗೆ ಸಮಸ್ಯೆ ಆಗ್ಬೋದು ಅಷ್ಟೇ ಒಂದ್ ನಿಮಿಷ ನಿಮಿಷ ಅದರಿಂದ ದಯಮಾಡಿ ಯಾರು ಕೂಡ ಜನ ಜನಸಾಮಾನ್ಯರು ಆಡಳಿತದ ಮೇಲೆ ವಿಶ್ವಾಸ ಕಳ್ಕೋಬಾರ್ದು ಆ ರೀತಿಯಲ್ಲಿ ನಾವು ನೀವೆಲ್ಲ ಸೇರಿ ಕೆಲಸ ಮಾಡೋಣ ಹೇಳಿ ಇವತ್ತು ಅನೇಕ ಜನ ನಿಮ್ ಸಮಸ್ಯೆಗಳನ್ನೆಲ್ಲ ಹೇಳಿದಿರ ಅದನ್ನ ಖಂಡಿತ ಬಗೆಹರಿಸ್ಕೊಡ್ತೀವಿ ಏನೋ ಕಾಟಾಚಾರ ಸಭೆ ಆಗಲ್ಲ ಇದು ಉತ್ತರ ಸಿಗ್ತದೆ ಇನ್ನ ಎರಡು ತಿಂಗಳು ಮೂರು ತಿಂಗಳು ಇದೇ ಗ್ರಾಮ ಸಭೆಯಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಅರ್ಜಿಗಳಿಗೆ ಇದೇ ಅಧಿಕಾರಿಗಳಿಂದ ನಿಮ್ಗೆ ಉತ್ತರ ಸಿಗ್ತದೆ ಉತ್ತರ ಸಿಕ್ಕಿರೋರು ಬರಬೇಡಿ ಉತ್ತರ ಸಿಕ್ಕಿರೋರು ಬನ್ನಿ ಮೀಟಿಂಗ್ ನೆಕ್ಸ್ಟ್ ಮೀಟಿಂಗ್ ನಿಮ್ ಕೆಲಸ ಆಗಿರೋರು ಬರಬೇಡಿ ಕೆಲಸ ಆಗಿರೋರು ಬನ್ನಿ ಇಲ್ಲಿ ಇದೇ ಇದೇ ವೇದಿಕೆ ಮೇಲೆ ನಿಮ್ಗೆ ಉತ್ತರ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾ